Karnataka ಕಂಡಂತಹ ಧೀಮಂತ ನಾಯಕ, ಮಾಜಿ ಮಂತ್ರಿಗಳು ತಮ್ಮನ್ನು ಹೇಳ್ತಾರೆ ಕೆಲವು ಬಿ ಜೆ ಪಿ ಸ್ವಾಮೀಜಿಗಳ ಹತ್ರ ನಮ್ಮದೇನು ಮಾತು,
ಮಹಾ ತಪ್ಪದು. ಕಾಂಗ್ರೆಸ್ಗೆ ಕೈ ಕೊಡಲೇ ಇಲ್ಲ. ನಾನು ಬಿಜೆಪಿ ಸ್ವಾಮೀಜಿನೇ ಅಲ್ಲ.
ಅಧಿಕಾರದ ಆಸೆಗೋಸ್ಕರ ಹೋದ್ರಿ ಅಂತ.
ನಾನು ಅಧಿಕಾರದ ಆಸೆ ಇಲ್ಲವೇ ಇಲ್ಲ.
ಪುಟ್ಟಸ್ವಾಮಿಗಳ ಬಾಲ್ಯ ಜೀವನವನ್ನು ನೋಡೋದಾದರೆ
ಇನ್ನೆಲ್ಲ ಬೇರೆಯವ್ರ ಮನೇಲಿದ್ದೆ, ಅಲ್ಲಿ ಫುಟ್ಪಾತ್ನಲ್ಲಿ ನಾನು ಓದ್ತಾ ಇದ್ದೆ.
ಒಂದು ಪವಿತ್ರವಾದ ಹಿಂದೂ ಧರ್ಮವನ್ನು ಸ್ವಾಮೀಜಿಗಳು ಜಾತಿ ಹೆಸರಲ್ಲಿ ಮಠವನ್ನು ಕಟ್ಟಿಕೊಂಡು ಹಿಂದೂ ಧರ್ಮವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನೋ
ಇವರು ಆ ಥರ ತಿಳ್ಕೊಂಡು ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಅದು ಅವರ ಮೂರ್ಖತನ.
ಸ್ವಾಮೀಜಿಗಳೇ ರಾಜಕಾರಣ ಮಾಡುವಂಥ ಹಂತ ಬಂದು ಹ್ಞೂ
ರಾಜಕಾರಣ ಡಾಮಿನೇಷನ್ ಮಾಡ್ತಾರೆ, ನೀವು ಹೇಳಿದ್ರೆ ಕರೆಕ್ಟು. ಸರ್ಕಾರ ಮಾಡ್ತಕ್ಕಂಥ ಕೆಲಸವನ್ನ ಹಲವಾರು ಸ್ವಾಮಿಗಳು ಮಾಡ್ತಾ ಇದ್ದಾರೆ. ನನ್ನ ಹೆಸರು ಹೇಳಿದ್ರೆ ತಪ್ಪಾಗ್ತದೆ ಏನೋ ಗೊತ್ತಿಲ್ಲ, ಘಟಾನುಘಟಿ ಇಬ್ರು ಮಂತ್ರಿಗಳನ್ನು ರಾಜೀನಾಮೆ ಕೊಡಿಸ್ತೆ ಅವತ್ತು.
ಗುರುಗಳೇ, ಸನ್ಯಾಸ ಅಂದರೆ ಏನು? ಸನ್ಯಾಸತ್ವ ಅಂದರೆ ಏನು?
ನಾನು ಯಾವಾಗ ಸ್ವಾಮೀಜಿ ಆದ್ರೂ ನಾನು ಸನ್ಯಾಸಿನೇ ಹೊರತು ಆಪ ಬಿಜೆಪಿ ಕಾಂಗ್ರೆಸ್ ಅಂತ ಇಲ್ವೇ ಇಲ್ಲ.
D K Shivakumar
committed, ಆದ್ರೆ ದುರಹಂಕಾರ,
ಸಿದ್ದರಾಮಯ್ಯ,
ದ್ವೇಷಿ, ದ್ವೇಷ ರಾಜಕಾರಣ. ಅವರು ಯಾರು ನಂಬೋದಿಲ್ಲ, ಅದು ನಂಬಿಕೆಗೆ ಅರ್ಹರಲ್ಲ, ನಂಬೋದಿಲ್ಲ.
Bommai, H D Kumaraswamy,
ಬುದ್ಧಿವಂತರು ಅವರು, ರಾಜಕಾರಣದಲ್ಲಿ ಪಂಡಿತರು ಅಂತಲೇ ಹೇಳ್ಬೋದು.
Nikhil Kumaraswamy,
ಬಹಳ ಬುದ್ಧಿವಂತರು, ಬುದ್ಧಿವಂತ ರಾಜಕಾರಣಿ, ಮೇಧಾವಿ.
S M Krishna. ಸೊ ಕೊನೆಯದಾಗಿ ನಿಮ್ಮ ಗಾಣಿಗ ಸಮುದಾಯದ ಎಲ್ಲ ಜನಪ್ರತಿನಿಧಿಗಳಿಗೆ ಒಂದು ಸಂದೇಶವನ್ನು ಕೊಡೋದಾದರೆ, ಅಲ್ಲ, ಸ್ವಾಮೀಜಿಗಳೇ ಜಾತಿ.
ಅವರೆಲ್ಲ ಒಂದೇ ಆಗೇ ಇಲ್ಲ. ಅವಾಗ ಕೇಳಿ, ಆ ಸ್ವಾಮಿಗಳೇ ಕೇಳಿ ಒಂದು ನಿಮಿಷ.